Hey guys, good afternoon. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಗೈಸ್, ಇವತ್ತು ಎಷ್ಟೆಲ್ಲ ಕೆಲಸ ಮಾಡಿ ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಫುಲ್ ಕೆಲಸ ಮುಗಿಸ್ಬಿಟ್ಟೆ. ಇನ್ನೇನಿದ್ರು ನಮ್ಮ ಚಿಂಟು ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಮತ್ತು ಬೇರೆ ರೆಸಾರ್ಟ್ ಕೆಲಸ ಸ್ವಲ್ಪ ಇದೆ, ಮತ್ತು ಹೊರಗಡೆ ಹೋಗಬೇಕು ಸ್ವಲ್ಪ. ಸೊ ಅದೆಲ್ಲ ಮುಗಿಸೋದೊಂದಿದೆ ಅಷ್ಟೇ. ಸದ್ಯ ಇವಾಗ ಸ್ನಾನ ಮಾಡಿದ್ದೀನಿ ಅಲ್ಲ, ಪೂಜೆ ಮಾಡಬೇಕು. ಸೊ ಹೋಗಿ ಫಸ್ಟು ಪೂಜೆ ಮಾಡಿಕೊಂಡು ಬರೋಣ. ಅದಕ್ಕೂ ಮುಂಚೆ ನಮ್ಮ ಚಿಂಟುಗೆ ಏನೋ ಲೈನ್ ಹಾಕ್ಕೊಡ್ಬೇಕಂತೆ, ಏನೋ ಬರ್ಕೊಡ್ಬೇಕಂತೆ. ಅದು ಬರ್ಕೊಟ್ಬಿಟ್ಟು ಪೂಜೆ ಮಾಡಿಕೊಂಡು ಹೋಗಿ ಅನ್ನಕ್ಕಿಡಬೇಕು. ನಮ್ಮ ಚಿಂಟುಗೆ ಇವತ್ತು ಮೆಣಸಿನ ಪುಡಿ ತುಪ್ಪ ಅನ್ನ ಬೇಕಂತೆ, ಬಿಸಿ ಬಿಸಿ ಅನ್ನ ತುಪ್ಪ. ಸೊ ಮಾಡಿಕೊಡೋಣ. ಬನ್ನಿ.
ಅಪ್ಪ ಮುಗೀತು.
ಕೊಡು, ನಿಂದೇನು ಬರಿಬೇಕಾ?
ಅದು
ಅದು ಬಿಡು, ಆಮೇಲೆ ಬರಿತೀನಿ, ಇಲ್ಲ ನಾನು ಹೋಗ್ತೀನಿ.
ತಗೋ ಹಿಂದಿ.
ಹೆಡ್ಲೈನ್ಸ್ ಎಲ್ಲ ನಾನೇ ಬರ್ಕೊಡ್ಬೇಕು ಇವನಿಗೆ.
ನನ್ಗಾಗಲ್ಲ, ಆಗಲ್ಲ ಬರೆಯಕ್ಕೆ.
ನಾನು ಆಮೇಲೆ ಬರಿತೀನಿ ಬಿಡು.
ಬೇಡ, ಆಮೇಲೆ ಬರಿ.
ಸೊ ಬನ್ನಿ.
ಕನ್ನಡ ಆಯ್ತು ಆದ್ರೆ ಅಮ್ಮ.
ಹಾಂ, ಬನ್ನಿ, ಇವಾಗ ಹೋಗಿ ಪೂಜೆ ಮಾಡಿಕೊಂಡು ಬರೋಣ, ಹಾಗೆ ಅನ್ನಕ್ಕಿಟ್ಬಿಟ್ಟು ಬರೋಣ.
ಇವತ್ತು ಸಹ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಪೂಜೆ ಅಂತೂ ಮಿಸ್ ಮಾಡ್ತಾ ಇಲ್ಲ ಗೈಸ್. ಭಕ್ತಿಯಿಂದ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ದೇವ್ರ ಹತ್ರ ಎಲ್ಲ ಹೇಳ್ತಾ ಇರ್ತೀನಿ. ಇನ್ನು ಮತ್ತೆ ಯಾರ ಹತ್ರ ಹೇಳ್ಕೊಳ್ಳಿ ಗೈಸ್? ಯಾರ ಹತ್ರ ಹೇಳ್ಕೊಂಡ್ರು ವಾಪಸ್ ಮತ್ತೆ ನಮಗೆ ಏನಾದರೂ ಹೇಳ್ತಾರೆ. ಅದ್ರ ಬದಲು ದೇವ್ರ ಹತ್ರ ಹೇಳ್ಕೊಂಡ್ರೆ ನಮ್ಮ ತಪ್ಪು ಸರಿನಾ ದೇವರೇ ಸರಿ ತೂಗಿಸಿ ಎಲ್ಲ ಬ್ಯಾಲೆನ್ಸ್ ಮಾಡಿ ನಮಗೆ ವಾಪಸ್ ಏನು ಸಿಗಬೇಕಲ್ಲ ಅದನ್ನು ಮಾಡಿಕೊಡ್ತಾರೆ. ಹೌದಾ ತಾನೇ? ನನಗಂತೂ ತುಂಬ ಭಕ್ತಿ ಇದೆ, ನಂಬಿಕೆ ಇದೆ. ಹಾಗಾಗಿ ದೇವ್ರ ಮುಂದೆನೇ ನಾನು ಕೇಳ್ಕೊಳ್ಳೋದು. ಈಗ ಸ್ಟಾರ್ಟ್ ಮಾಡಿದ್ದೀನಿ, ಈಗ ಕೇಳ್ಕೊತಾ ಇದ್ದೀನಿ ಅಂತ ಅನ್ಕೋಬೇಡಿ. ನಂಬಿಕೆ ಅನ್ನೋದು ಆ ಕಾಲದಿಂದನೂ ಇದೆ. ಆದರೆ ಪೂಜೆ ಮಾಡೋಕ್ಕೆ ಮಾತ್ರ ಈಗ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಪೂಜೆ ಏನೋ ಆಯಿತು. ನನ್ನ ಮಗ ಅಲ್ಲಿ ಹೊಟ್ಟೆ ಹೊಟ್ಟೆ ಅಂತ ಹೇಳ್ತಾ ಇದ್ದಾನೆ, ಹಾಗಾಗಿ ಅನ್ನಕ್ಕಿಟ್ಟೆ. ಮತ್ತು ನನಗೂ ಯಾಕೋ ಟೀ ಕುಡಿಬೇಕು ಅನ್ನಿಸ್ತಾ ಇತ್ತು ಗೈಸ್. ತುಂಬ ದಿನ ಆಗಿತ್ತು ಟೀನೇ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಟೀ ಮಾಡಿಕೊಂಡೆ.
ಗೈಸ್, ಅನ್ನ ಮಾಡಿಟ್ಟೆ ಚಿಂಟುಗೆ, ನಾನು ಟೀ ಮಾಡಿಕೊಂಡೆ. ಟೀ ಕುಡಿದು ತುಂಬ ದಿನ ಆಗಿತ್ತು, ಸೊ ಟೀ ಕುಡಿಯೋಣ ಅನ್ನಿಸ್ತು, ಮಾಡ್ಕೊಂಡಿದ್ದೀನಿ. ಚಿಂಟು ಹೊಟ್ಟೆ ಹಸಿತಾ ಇದೆಯಂತೆ. ನಾ ಏನು ಮಾಡಲಿ ಪುಟ್ಟ, ಕೆಲಸ ಮಾಡೋದು ಇಷ್ಟೊತ್ತಾಯಿತು.
ಎಂತದೇನು ಮಾಡ್ದೆ ಕೆಲಸ? ಪೂಜೆ ಮಾಡಕ್ ಹೋದವಳು.
ಪೂಜೆ ಮಾಡಿ ಅನ್ನಕ್ಕಿಟ್ಟು ಟೀ ಮಾಡಿಕೊಂಡು ಬಂದೆ. ಇನ್ನೊಂದು 2 ಮಿನಿಟ್ಸ್ ತಣ್ಣಗಾಗತ್ತೆ.
ಗೈಸ್ ಬನ್ನಿ ಊಟ ಮಾಡೋಣ. ಚಿಂಟು ಹೊಟ್ಟೆ ಹಸಿತಾ ಇದೆಯಂತೆ.
ಬಿಸಿ ಬಿಸಿ ಮೆಣಸಿನ ಪುಡಿ ತುಪ್ಪ ಅನ್ನ ತಿಂದರೆ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ? ಇದಕ್ಕೆ ಆ್ಯಕ್ಚುಲಿ ಊರಿಂದು ಅಕ್ಕಿ ಇರುತ್ತಲ್ಲ, ಅದರಲ್ಲಿ ಅಷ್ಟು ಟೇಸ್ಟ್ ಬರಲ್ಲ. ಇದೇ ಸೋನಾ ಮಸೂರಿ ಅಕ್ಕಿಗಾದರೆ ತುಂಬ ಚೆನ್ನಾಗಿರುತ್ತೆ. ಮೊನ್ನೆ ಕೊಟ್ಟಿದ್ದೆ ಚಿಂಟಿಗೆ, ಅನ್ನನೂ ಸ್ವಲ್ಪ ಮೆತ್ತಗೆ, I mean ತಣ್ಣಗಿತ್ತು. ಆ್ಯಂಡ್ ಅದು ಊರಿಂದು ಅಕ್ಕಿ, ಹಾಗಾಗಿ ಅವನಷ್ಟು ಇಷ್ಟಪಡಲಿಲ್ಲ. ಅಮ್ಮ ಬಿಸಿ ಬಿಸಿ ಅನ್ನ ಮಾಡಿಕೊಡಮ್ಮ, ಅದಕ್ಕೆ ಹಾಕ್ಕೊಡಮ್ಮ ಅಂತ ಹೇಳ್ತಾ ಇದ್ದ. ಅದಕ್ಕೆ ಇವತ್ತು ಮಾಡಿದ್ದೀನಿ. ತುಂಬ ಈಸಿ ಗೈಸ್ ಇದು. ಅನ್ನ, ತುಪ್ಪ, ಉಪ್ಪಿನ ಪುಡಿ ಆ್ಯಂಡ್ ಮೆಣಸಿನ ಪುಡಿ. ಆದರೆ ಮೆಣಸಿನ ಪುಡಿ ಹಾಕ್ಕೊಳ್ಳೋದ್ರಲ್ಲೂ ನೀವು ವೆರೈಟೀಸ್ ಮಾಡ್ಬೋದು. ಒಂದು ಮೆಣಸಿನ ಪುಡಿನ ನಾವು ರೆಡಿ ಮಾಡ್ಕೋಬೋದು. ಇನ್ನೊಂದು ಖಾರದ ಪುಡಿ ಇರುತ್ತೆ ನೋಡಿ, ಅಚ್ಚ ಖಾರದ ಪುಡಿ, ಅದನ್ನು ಬೇಕಾದರೆ ಸ್ಪ್ರಿಂಕಲ್ ಮಾಡಿಕೊಂಡು ತಿನ್ಬೋದು. ಬಟ್ ಮೆಣಸಿನ ಪುಡಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದು ನಮ್ಮಮ್ಮ ಮಾಡಿಕೊಟ್ಟಿರೋದು, ಅದು ಇನ್ನೂ ಚೆನ್ನಾಗಿದೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಯಾರಿಗಾರು ಮೆಣಸಿನ ಪುಡಿ ಮಾಡೋದ್ರ ಬಗ್ಗೆ ಏನಾದರೂ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ತೀನಿ. ಮನುಷ್ಯಂಗೆ ಲೈಫಲ್ಲಿ ಏನು ಇಂಪಾರ್ಟೆಂಟ್ ಗೊತ್ತಾ ಗೈಸ್? ನಿಯತ್ತಿರಬೇಕು, ಆಡಿದ ಮಾತಿಗೆ ತಪ್ಪಬಾರ್ದು. ಅವ್ರಿಗೆ ಎಂಥ ಸಮಯ ಬಂದ್ರೂ ಆ ಮಾತುಗಳನ್ನ ಉಳಿಸ್ಕೊಳ್ಳುವಷ್ಟು ಕೇಪಬಿಲಿಟಿ ಇರಬೇಕು. ಇದು ಮನುಷ್ಯನಿಗೆ ಮುಖ್ಯವಾಗಿ ಬೇಕಾದ ಗುಣಗಳು. ಗೈಸ್, ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ದುಡ್ಡಿನಿಂದ ಬೀಳಬಾರ್ದು. ಹಾಗನ್ಬಿಟ್ಟು ದುಡ್ಡಿಲ್ಲ ಅಂದರೂ ಸಹ ಜೀವನ ನಡೆಯಲ್ಲ. ಹೇಳ್ತಾರೆ ಜನಗಳು, ಏನು ಯಾವಾಗಲೂ ದುಡ್ಡು ದುಡ್ಡು ಅಂತೀರಾ ಅಂತ. ಬಟ್ ದುಡ್ಡು ದುಡ್ಡು ಅಂತೀರಾ ಅನ್ನೋರೇ ದುಡ್ಡಿನ ಹಿಂದೆ ಹೋದಾಗ ಏನೇನೆಲ್ಲ ಆಗುತ್ತೆ ಅನ್ನೋದು ನನಗೆ ಗೊತ್ತು. ಸೊ ಪ್ರತಿಯೊಂದೂ ನಾನು ನೋಡಿದ್ದೀನಿ ಗೈಸ್. ಇಷ್ಟು ವರ್ಷದಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ. ಜನಗಳು ಹೇಗೆ, ದುಡ್ಡಿದ್ರೆ ಹೇಗೆ, ದುಡ್ಡಿಲ್ಲ ಅಂದರೆ ಹೇಗೆ ಅನ್ನೋದು. ಅದರಲ್ಲೂ ನಾವೀಗ ಸರ್ವಿಸ್ ಫೀಲ್ಡಲ್ಲಿ ಇರೋದ್ರಿಂದ ಇಲ್ಲಿ ದುಡ್ಡು ಇಂಪಾರ್ಟೆಂಟು, ಸರ್ವಿಸು ಇಂಪಾರ್ಟೆಂಟು. ಕಾಸಿಗೆ ತಕ್ಕ ಕಜ್ಜಾಯ ಅಂತಾರಲ್ಲ ಹಾಗೆ. ಜನಗಳು ಬರುವಾಗ, ಅಂದರೆ ಕಸ್ಟಮರ್ಸು ಬರುವಾಗ ದೇವ್ರ ಥರ ಇರ್ತಾರೆ. ಕಸ್ಟಮರ್ಸ್ ಇದ್ರೇ ನಾವು, ಗೆಸ್ಟೇ ಇಲ್ಲ ಅಂದರೆ ನಾವೆಲ್ಲಿ ಅಲ್ವಾ? ಹಾಗಾಗಿ ನಾವೇ ಸ್ವಲ್ಪ ತಗ್ಗಿ ಬಗ್ಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಷ್ಟೇ ಗೈಸ್ ವಿಷಯ. ಅವಾಗೆಲ್ಲ ಕ್ಲಿಯರ್ ಆಗುತ್ತೆ.
ಗೈಸ್ ಏನಾಯಿತು ಗೊತ್ತಾ? ಇವತ್ತು accident ಆಯಿತು. ಹೆಂಗೆ ಬಿದ್ದೆ ಅನ್ನೋದೇ ಗೊತ್ತಿಲ್ಲ ಗೈಸ್. ಹಾಗೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್, ಈಗಿನ್ನೂ ಸ್ಟಾರ್ಟ್ ಮಾಡಿದ್ದೀನಿ ಗಾಡಿ, 2 ಸೆಕೆಂಡ್ಸ್ಗೆ ಬಿದ್ದಿದ್ದೀನಿ. ಏನು ಎತ್ತ ಹೇಗಾಯ್ತು ಅನ್ನೋದು ಗೊತ್ತಿಲ್ಲ, ಗಾಡಿ ಸುತ್ತುತ್ತಾ ಇದೆ. ಅಯ್ಯೋ ದೇವ,
ಗಾಡಿ ಸ್ಟಾರ್ಟ್ ಹೊಡಿಯೋದು ಕಲ್ತ್ಬಿಟ್ಟೈತೆ.
ನಂದು ನಸೀಬಿದಲ್ಲ ಗೈಸ್, ತುಂಬಾ ಕೆಟ್ಟದಿದೆ. ಆದರೆ ಆ ದೇವರು ಕಾಪಾಡ್ತಾ ಇದ್ದಾನೆ.
ಹಾಂ, ಸ್ವಾಮಿ ಕೊರಗಜ್ಜ, ನಾನು ನಂಬೋ ದೇವರು ಎಲ್ಲರೂ ಕಾಪಾಡ್ತಾ ಇದ್ದಾರೆ ನನ್ನ. ಅದಂತೂ ನಿಜ ಗೈಸ್.
ಈ ಸತಿ ಫಾರ್ the ಫಸ್ಟ್ ಟೈಮ್ ನಾನು ನಿನ್ ಜೊತೆ ದೆವ್ವ ಕಂಡೆ.
ಹೆಂಗೆ ಚಿಂಟು ವಿಟ್ನೆಸ್ ಆದ,
ವಿಟ್ನೆಸ್
ಸಾಕು ಅಷ್ಟೆ.
ಬಿದ್ದಿದ್ದೀನಿ ನಾನು ನಿನ್ ಜೊತೆ.
ಚಿಂಟುನು ನನ್ನ ಜೊತೆ ಇದ್ದ ಇಲ್ಲೇ. ಸೊ ಹೆಂಗೆ ಏನಾಯಿತು ಅನ್ನೋದು ಗೊತ್ತಿಲ್ಲ, ದೇವರೇ ಬಚಾಯಿಸ್ತಾ ಅಂತ ಅನ್ಕೋಬೇಕು. ಆ ಮೊಮೆಂಟಲ್ಲಿ ಯಾವುದೋ ಹೆವಿ ವೆಹಿಕಲ್ಸ್ ಓಡಾಡ್ತಾ ಇರಲಿಲ್ಲ. ಆ್ಯಕ್ಚುಲಿ ಇಲ್ಲಿ ತುಂಬ ಹೆವಿ ವೆಹಿಕಲ್ಸ್ ಓಡಾಡುತ್ತೆ. ಹೆಂಗೆ ಏನಾಯಿತು ಅನ್ನೋದು ಗೊತ್ತಿಲ್ಲ ನನಗೆ. ಸ್ವಲ್ಪ ಸ್ಕ್ರ್ಯಾಚಸ್ ಎಲ್ಲ ಆಗಿದೆ. ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಗೊತ್ತಲ್ಲ. ಅದೇ ನನ್ನ ಜಾಗದಲ್ಲಿ ಬೇರೆ ಯಾರಾದರೂ ಆಗಿದ್ದರೆ ಖಂಡಿತವಾಗ್ಲೂ ಫುಲ್ ಶಾಕಲ್ಲಿರೋರು. ನನಗೇನಾಯಿತು ಅನ್ನೋದು ಗೊತ್ತಿಲ್ಲ, ಬಟ್ ನಾರ್ಮಲ್. ನಾನೇನು ತುಂಬ ವ್ಯಥೆ ಪಡ್ಕೊಂಡು ಅಥವಾ ತುಂಬ ಕೊರಗ್ಕೊಂಡು ಅಥವಾ ತುಂಬ ಶಾಕಲ್ಲಿ ಇರೋ ಥರ ಎಲ್ಲ ಏನಿಲ್ಲ. ಏನೋ ಒಂದಾಯಿತು, ದೇವ್ರು ಬಚಾಯಿಸ್ತಾ ಅಷ್ಟೆ. ಹಾಂ, ಇನ್ನೊಂದು ವಿಷಯ ಏನು ಅಂದರೆ, ಚಿಂಟುಗೆ ಏನೋ ಸ್ವಲ್ಪ ಏನದು ಒಂದು ಜಾತಕದೆಲ್ಲ ತೋರಿಸ್ಬೇಕಿತ್ತು. ಸೊ ಎಲ್ಲ ತೋರಿಸ್ಕೊಂಡು ಬಂದ್ವು. ಆ್ಯಂಡ್ ನಂದು ಸ್ವಲ್ಪ ಜಾತಕ ಎಲ್ಲ ಕೇಳ್ಕೊಂಡು ಬಂದೆ, ಮತ್ತು ಚಿಂಟು ಅವ್ರ ಪಪ್ಪದು ಎಲ್ಲ. ಸೊ ಎಲ್ಲ ಅದು ಓಕೆ ಅಂತ ಹೇಳಿದ್ದಾರೆ. ಓಕೆ, ಸೊ ಹಾಗಾಗಿ ಇವತ್ತು ಊರಿಗೆ ಹೊರಡ್ತಾ ಇದ್ದೀವಿ ನಾನು ಚಿಂಟು. ಏನು ಅಂದರೆ ಏನೂ ರೆಡಿ ಆಗಿಲ್ಲ, ಈಗ ಎಲ್ಲ ರೆಡಿ ಮಾಡ್ಕೋಬೇಕು. ಸೊ ಇವಾಗೆಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಏನೇನಾದರೂ ಮಾಡ್ಕೋಬೇಕು ಆ್ಯಂಡ್ ಹೊರಡಬೇಕು. ವೆಯ್ಟ್ ಮಾಡಿ, ಹೊರಡೋಣ. ಗೈಸ್, ಲಗೇಜ್ ಪ್ಯಾಕ್ ಆಯಿತು. ಎಲ್ಲ ಚಿಂಟುದೇ ಇದೆ ಜಾಸ್ತಿ, ನಂದು ಒಂದೇ ಜೊತೆ ಒಂದು ಸ್ಯಾರಿ ತೊಗೊಂಡಿದ್ದೀನಿ ಅಷ್ಟೇ. ಇವಾಗ ಟೈಮ್ ಬಂದು 6 ಗಂಟೆನಾ?
ಗೊತ್ತಿಲ್ಲ.
6 ಗಂಟೆ ಇರ್ಬೋದು ಗೈಸ್. ಬೇಗ ಬೇಗ ರೆಡಿ ಆಗಬೇಕು. ಸೊ ನನಗೆ ಟೈಮ್ ಇಲ್ಲ, ಆಮೇಲೆ ಕ್ಯಾಪ್ಚರ್ ಮಾಡ್ತೀನಿ.
ಪ್ಯಾಕ್ ಎಲ್ಲ ಆಯಿತು. ಸೊ ಚಿಂಟುಗೆ ಸ್ವಲ್ಪ ಊಟ ಮಾಡಿಸ್ಬಿಡೋಣ ಒಂದೆರಡು ತುತ್ತು ಅಂದ್ಬಿಟ್ಟು ಅನ್ನ ಸಾರು ಹಾಕ್ಕೊಂಡು ಬಂದೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ವೆಜ್ ನಮ್ಮನೆ.
ಗೈಸ್, ಹೊರಟೆ, ಬಾಯ್.
ತುಂಬ ಜನ ಹೇಳ್ತಾರೆ, ನೀವು ಯಾಕೆ ಅಪ್ಪ ಅಮ್ಮನ ಜೊತೆನೇ ಇದ್ಬಿಡಬಾರ್ದು ಅಂತ. ಅದಕ್ಕೂ ತುಂಬ ರೀಸನ್ ಇದೆ. ಎಲ್ಲ ಯೋಚನೆ ಮಾಡೇ ನಿರ್ಧಾರಗಳನ್ನ ತಗೋತಾ ಇದ್ದೀನಿ. ಸೊ ಹಾಗಾಗಿ ನಾನು ಯಾರಿಗೂ ಹೊರೆ ಆಗೋಕ್ಕೆ ಇಷ್ಟಪಡಲ್ಲ. ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಸುಖ ಬರಲಿ, ಅದನ್ನು ಸಮಾನವಾಗಿ ತಗೋಬೇಕು ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ನೋಡೋಣ, ನನ್ನ ಕೈಲಿ ಸ್ಟ್ರಗಲ್ ಮಾಡುವಷ್ಟು ಶಕ್ತಿ ಇದೆ, ಆ ದೇವ್ರು ಕೊಟ್ಟಿದ್ದಾನೆ. ಈ ಭೂಮಿ ಮೇಲೆ ಬಿಡುವಾಗ ಆ ದೇವ್ರಿಗೆ ಗೊತ್ತು ನನಗೇನೆಲ್ಲ ಕೊಡಬೇಕು, ನನಗೇನು ಕೊಡಬಾರ್ದು ಅಂತ. ಹಾಗಾಗಿ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ಲ ದೇವ್ರ ಮೇಲೆ ಭಾರ ಹಾಕ್ತೀನಿ. ಹಾಗನ್ಬಿಟ್ಟು ದೇವರೇ ಎಲ್ಲ ನೋಡ್ಕೊಳ್ಳಲ್ಲ ಅಂತಲೂ ಗೊತ್ತು. ನನ್ನ ಪ್ರಯತ್ನಗಳನ್ನು ನಾನು ಮಾಡ್ತಾ ಇರ್ತೀನಿ, ಕೈ ಕೊಟ್ಕೊಂಡು ಕೂರಲ್ಲ. ಸೊ ಹೀಗೆ ನಡೀತಾ ಇದೆ. ನೋಡೋಣ ಎಷ್ಟು ದಿನ ಹೀಗೆ ಹೋಗುತ್ತೆ ಅಂತ.
ಇವತ್ತು ಆ್ಯಕ್ಚುಲಿ ಬರೋ ಪ್ಲ್ಯಾನು ಫಿಕ್ಸ್ ಆಗಿರಲಿಲ್ಲ, ಹಾಗಾಗಿ ಏನೂ ರೆಡಿ ಆಗಿರಲಿಲ್ಲ. ಪ್ರತಿ ಸಲನೂ ಹೀಗೇ, ಬಟ್ ಈ ಸಲ ತುಂಬ ಲೇಟ್ ಆಗಿಬಿಟ್ಟಿತ್ತು. ಬಂದು ನಾನು ಆಟೋ ಇಳ್ಕೊಂಡು ಹಿಂಗೆ ತಿರುಗಬೇಕು, ಬಸ್ ಬಂತು.
ಸ್ವಲ್ಪ ಹೊರಟಿದ್ದೀವಿ ಅಂತ ಹೋಗಿ ಬರ್ತೀವಿ ಅಂತ ಫೋನ್ ಮಾಡಿ.
ಗೈಸ್, ಯಾವುದೇ ಆಗ್ಬೋದು, ಸಡನ್ನಾಗಿ ಪ್ರೀತಿ ಹುಟ್ಟೋಕ್ಕಾಗಲ್ಲ, ಅದು ತಾನಾಗಿ ತಾನೇ ಬರಬೇಕು. ಈವನ್ ಅಟ್ಯಾಚ್ಮೆಂಟ್ಸ್ ಅನ್ನೋದು ಸಹ ತಾನಾಗಿ ತಾನೇ ಬರಬೇಕು.
ಹೊರಟೆ.
ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ, ಆದರೂ ಏನಾದರೂ ತಿನ್ನಬೇಕು ಅನ್ನೋ ಚಟ ಕೈಂಡ್ ಆಫ್ ಅದು ಹೋಗಲ್ಲ ಅಲ್ಲ. ಸೊ ಚಿಂಟು ಗೋಟಿ ಬೇಕು ಅಂದ. ಆ್ಯಂಡ್ ಅಲ್ಲೇ ಶಂಕರ್ ಪೋಳಿ ಇತ್ತು. ಶಂಕರ್ ಪೋಳಿ ತಿಂದರೆ ಕಫ ಆಗುತ್ತೆ ಅನ್ನೋದು ಗೊತ್ತು, ಆದರೂ ಸಹ ಏನದು ಮನ್ಸು ಕೇಳಬೇಕಲ್ಲ ಗೈಸ್, ಏನಾದರೂ ಒಂದು ತಿನ್ನಬೇಕು ಅನ್ನೋ ಚಟ. ಚಟಗಳನ್ನ ಮೀರಿ ಬದುಕೋದಿದೆಯಲ್ಲ, ಅದು ತುಂಬ ಕಷ್ಟ. ಅದಕ್ಕೆ ತೊಗೊಂಡ್ಬಿಟ್ಟೆ ಗೈಸ್. ನನ್ನ ಗಂಡ ಕೋಟ್ಯಾಧಿಪತಿನೇ ಆಗಿರ್ಬೋದು, ಆದರೆ ನಾನು ಬಂದಿರೋದು ಸಾಮಾನ್ಯ ಕರ್ನಾಟಕ ಸಾರಿಗೆ ಬಸ್ಸು, ಅದರಲ್ಲೂ ಆಧಾರ್ ಕಾರ್ಡು ಗೈಸ್ ಮರಿಬೇಡಿ. ಇಲ್ಲೂ ಸಹ ನಾನು ಕದಂಬದಲ್ಲಿ ಬರ್ಬೋದಿತ್ತು. ಟೈಮ್ ಸ್ವಲ್ಪ ವ್ಯತ್ಯಾಸ ಆಗಿತ್ತು, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಕದಂಬಾಗೇ ಬರ್ಬೋದಿತ್ತು. ಆದರೂ ಸಹ ಅಲ್ಲೂ ಸ್ವಲ್ಪ ಏನೋ ದುಡ್ಡನ್ನ ಉಳ್ಸೋಣ, ಒಂದು 500 ರುಪೀಸು 550 ರುಪೀಸ್ನ ಅನ್ನೋ ಒಂದು ಕಾರ್ನರಲ್ಲಿ ಆಸೆ, ಅದನ್ನು ಉಳಿಸಿ ಇನ್ನೇನೋ ದಬ್ಬ ಹಾಕ್ತೀನಿ ಅನ್ನೋದು ಆಸೆ. ಹಾಗಾಗಿ ನನ್ನ ಕೈಲಿ ಆದಷ್ಟು ನಾನು ಉಳಿಸಿ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ದುಡ್ಡಿದೆ ಅಂದ್ಬಿಟ್ಟು ಯಥೇಚ್ಛವಾಗೂ ಖರ್ಚು ಮಾಡಲ್ಲ, ಹಾಗಂದ್ಬಿಟ್ಟು ಏನು ತಿಂದನೇ ನನ್ನ ಮಗಂಗೆ ಕೊಡಿಸ್ತಾನೇನೂ ಇರೋದಿಲ್ಲ. ನನ್ನ ಮಗಂಗೆ ಬೇಕಾಗಿರೋದನ್ನೆಲ್ಲ ಮಾಡ್ತಾ ಇರ್ತೀನಿ. ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಏನೇನೆಲ್ಲ ಮಾಡ್ಬೋದಲ್ಲ ಅದನ್ನು ಅಡ್ಜಸ್ಟ್ ಮಾಡಿಕೊಂಡೇ ಮಾಡೋದು ಕಲಿಸ್ತೀನಿ. Because ಅವನು ಮುಂದೆ ಬೆಳಿಬೇಕು, ಹೆಂಡ್ತಿ ಮಕ್ಕಳು ಎಲ್ಲ ನೋಡ್ಕೋಬೇಕು, ಅವನ ಲೈಫ್ ಅವ್ನು ಲೀಡ್ ಮಾಡಬೇಕು ಅಲ್ಲ. ಹಾಗಾಗಿ ಈಗಲಿಂದನೇ ಅದೆಲ್ಲ ಅಭ್ಯಾಸ ಇರಬೇಕು ಅನ್ನೋದು ನನ್ನ ಅನಿಸಿಕೆ.
ಮಾ
ನಾನು ಇವತ್ತೇ ಅಂಕೋಲಾಯಿಂದ ಚನ್ನರಾಯಪಟ್ಟಣಗೆ ಹೊರಡ್ತಾ ಇದ್ದೀನಿ ಅಂತ ಕನ್ಫರ್ಮ್ ಆಗಿ ಯಾರಿಗೂ ಹೇಳಿರಲಿಲ್ಲ. ಹಾಗಾಗಿ ಎಲ್ಲರಿಗೂ ಡೌಟಲ್ಲೇ ಇತ್ತು. ನನ್ನ ಮಗ ಹೇಳಿದ್ನೋ ಇಲ್ಲೋ ಅನ್ನೋದು ನಂಗೆ ಗೊತ್ತಿಲ್ಲ.
ಏನ್
ಬರಲ್ಲ ಅಂದರೆ ಹೆಂಗಪ್ಪ ಬಂದರು.
ಬರಲ್ಲ ಅಂದವ್ರು ಬಂದು.
ಬಂದರು.
ಓ, ನಿಂಗೆ ನಾವು ಬರೋದು ಗೊತ್ತಿಲ್ವಾ?
ಅಯ್ಯೋ, ಇಡು ಫೋನ್ ಅಂತ ಇಟ್ಟಲ್ವಾ?
ಇಡು ಫೋನ್ ಅಂತಿಟ್ಟೆ, ಕೆಲಸ ಮಾಡ್ತಿದ್ದೆ.
ಹಾಂ.
ಇವ್ ನಾವು ಅಸೈನ್ಮೆಂಟು.
ಹ್ಞೂ.
ಓ, ಬರಲ್ಲ ಅನ್ಕೊಂಡಿದ್ರಾ?
ಹ್ಞೂ.
ನೋಡಿ ಹೆಂಗ್ ಬಂದಿದೆ.
ಗೊತ್ತೂ ಇಲ್ಲ, ನಾನು ಹೇಳಿದ್ದೆ, ಸುಮ್ಮನಿರು.
ಹೇಳಿದ್ದ.
ಬಂದ್ಬಿಟ್ಟಪ್ಪ.
ಬಂದ್ ತಳ ಸೇರ್ಕಂಡ.
ಚೇರು ಕಾಲು ಹೊಡಿತಾ ಇದ್ದ.
ನಮ್ಮಪ್ಪ ಬಿಡ.
ಹಿಂಗೆ ಕೂಡ ನಾವು.
ನಮ್ಮ ಇಬ್ರು ಹಾಕೊಂಡೆ.
ಇಬ್ರು ತಪ್ಪ ಹಾಕೊಂಡ್ಬಿಟ್ಟು
ಯಪ್ಪ ನಿನಗೆ.
ಬಿದ್ದೋಳ್ ನೋಡ್ಕೊಂಡು ಇಲ್ಲ ಎಲ್ಲಿ ಏನಾಯ್ತಾಗಿದೆ ಅಂತ.
ಆಮೇಲೆ ಎಲ್ಲಿ ಕಾಟೇಜ್ಗೆ ಹೋಗ್ಬೇಕಾದ್ರೆ?
ಕೆಲ್ಸಗಳು. ಬರುವಾಗ ಮನೆ ಹತ್ರ.
ಮನೆ ಹತ್ರ.
ನಾನು ಓಡಿಸ್ತಿದ್ದೆ.
ಅವನು ಅಷ್ಟೋ ತನಕ ಓಡಿಸ್ದ, ಆಮೇಲೆ ನನಗೆ ಕೊಟ್ಟ.
ಕೊಟ್ಟೆ.
ನಂಗೆ ಕೊಟ್ಟು ಒಂದು ಸೆಕೆಂಡಿಗೆ
ನಮ್ಮಮ್ಮನ್ ಕೊಟ್ಟಿದ ತಕ್ಷಣ
ಹಾಂ.
ಆಕ್ಸಿಡೆಂಟ್.
ಇಲ್ಲಿಂದ ಅಲ್ಲಿ ತನಕ ಹೋಗೋ ಅಷ್ಟೊತ್ತಿಗೆ ಇಲ್ಲಿಂದ ಅಲ್ಲಿ ತನಕ
ಹಾಂ.
ಇಲ್ಲೇ ಇಲ್ಲಿ ಗಾಡಿ ಹತ್ತಿದ್ದೀನಿ
ಜಾರೋಗಿತ್ತು.
ಹಾಂ.
ಆ ಟೇಬಲ್ ಹತ್ರ.
ಡೈನಿಂಗ್ ಟೇಬಲ್ ತನಕ
ಏನು ವೆಹಿಕಲ್ ಬರ್ತಾಯಿತ್ತಲ್ಲ, ಏನೇನು?
ಏನೂ ಇಲ್ಲ,
ಹಾಂ.
ಜಾರೋಗಿತ್ತು.
ಅಯ್ಯೋ ಹಂಗೆ ಸುತ್ತುತ್ತಾ ಇದೀವಿ.
ಸ್ಟಂಟ್ ಹೊಡೆದು ಕಲ್ತ್ಬಿಟ್ಟೈತ್ ನಮ್ಮಮ್ಮ. ಸ್ಟಂಟ್ ಹೊಡಿತು, ಅಲ್ಲಿ ತನಕ ಹೋಗಿ ಬಿದ್ದಿದೀವಿ.
ಯಪ್ಪ ಯಪ್ಪ,
ಗಾಡಿ ನಂಗೆ ನಿಲ್ಸಕ್ ಆಗ್ತಿಲ್ಲ,
ಹಂಗೆ ಹಿಂಗೆ ನೋಡು.
ಏನಾಯ್ತು ಅನ್ನೋದೇ ಗೊತ್ತಿಲ್ಲ. ಒಂದು ಸೆಕೆಂಡ್ ಇವನ್ ಆಫ್ ಮಾಡ್ದ.
ಅದಕ್ಕೆ ಕಣೋ ಹೇಳೋದು, ಮನುಷ್ಯನಿದು ಯಾವಾಗ ಹೆಂಗೆ ಏನು ಜೊತೆ ನಿನ್ನ ಮಗ ಇದ್ದರೆ ನಿನಗೆ.
ಇಲ್ಲಿ ಕಿತ್ತಿದೆ, ನಾನು ನೋಡ್ಕೊಳಕ್ಕೂ ಟೈಮ್ ಸಿಕ್ಕಿಲ್ಲ.
ಹ್ಞೂ, ನೋಡ್ಕೊಂಡು. ಹ್ಞೂ ಹ್ಞೂ ಹ್ಞೂ
ಅಯ್ಯಪ್ಪ, ಏ ಅಲ್ಲಿಂದ ಬಂದೆ, ಒಂದು ಜಾತಕ ತೋರ್ಸೋಣ ಅಂತ ಹೋದ್ವು.
ಹ್ಞೂ
ಅಲ್ಲಿಂದ ಬಂದು ಅವನು ಹೋಮ್ ವರ್ಕ್ ಮಾಡಿಸ್ಕೊಂಡು ಬಂದಿರೋದು.
ಹ್ಞೂ.
ಇಲ್ಲೂ ಏಟಾಗಿತ್ತು, ಇಲ್ಲಿ ಕಿತ್ತೋಗಿದೆ.
ಬಿಡವ, ಅದೇನು ತಕ್ಕ ಬಿಡ ಬಿಡವ ಇನ್ನು.
ಯಪ್ಪ, ಅಂಟ್ಕೊಂಡ್ಬಿಟ್ಟಿದೆ ರಕ್ತ.
ಹ್ಞೂ.
ಅಯ್ಯಪ್ಪ,
ಅದಕ್ಕೆ ಹ್ಞೂ ಹ್ಞೂ
ಏನಪ್ಪ ಇದು, ಹಳೆ ದೊಡ್ಡದು ಕೆಲಸ ಆಡ್ದಂಗೆ ಆಡ್ತೀಯಪ್ಪ.
ಏ ಇಲ್ಲ,
ಇದಕ್ಕಿಂತ ಜಾಸ್ತಿನೇ ನಾನು ಬಿದ್ದು ಬಂದಿದ್ದೀನಿ.
ಬಟ್ಟೆ ಅಂಟ್ಕೊಂಡೈತೆ,
ಮತ್ತೆ ಎಷ್ಟು ಸತಿ ಅನ್ಕೊಂಡಿಲ್ಲ.
ಬ್ಲಡ್ ಕ್ಲಾಟ್ ಆಗಿದೆ.
ಹ್ಞೂ
ಬ್ಲಡ್ ಕ್ಲಾಟ್ ಆಗಿರೋದು ಬ್ಲಡ್ ಕ್ಲಾಟ್ ಆಗಿರುತ್ತೆ.
ಅಯ್ಯೋ, ಅಂಟ್ಕೊಂಡ್ಬಿಟ್ಟೈತೆ, ತೆಗಿಯಕ್ಕಾಯ್ತಾ ಇಲ್ಲ.
ಹರಿದಾಕು ಅಷ್ಟೇ.
ತಕ್ಕೋ.
ಹರಿದಾಕಿದ್ರೆ ಆಯ್ತು ಅಷ್ಟೇ, ಫಿನಿಶ್. ಅದೊಂದಾಗಿರೋ ಚಿಕ್ಕ ಗಾಯಕ್ಕೆ
ಬಿಡವ ನೀನು, ಅದೇನು ತಕ್ಕೊಳಕ್ ಹೋಗ್ಬೇಡದು, ಏನೋ ಏನೋ ಎಲ್ಲನೂ.
ನೋಡಿ,
ಹ್ಞೂ.
ಅದೇನೋ.
ಅಂಟ್ಕೊಂಡೇ ಬಿಟ್ಟಿದೆ.
ಹ್ಞೂ, ಅಲ್ಲೂ ಅಂಟ್ಕೊಂಡಿದ್ದೆ ಕಿತ್ತೋಗಿ.
ಅಯ್ಯೋ, ನೀರಾಕೆ ತೆಗಿಬೇಕು, ಆಗಲ್ಲ.
ಹ್ಞೂ, ಮೇಲ್ಗಡೆಯಿಂದ ಬಿಚ್ಚಬೇಕಣ.
ನೋಡಿ ಗೈಸ್, ಬಿದ್ದವಳು ಹೆಂಗ್ ಬಿದ್ದೆ ಅನ್ನೋದು ನೋಡ್ಕೊಂಡಿಲ್ಲ, ಏನಾಗಿದೆ ಅಂತಲೂ ನೋಡ್ಕೊಂಡಿಲ್ಲ. ಈಗಲೇ ನೋಡ್ತಾ ಇರೋದು. ಯಾರು ಹಿಂಗೆ ಬಿದ್ದವರು ಎದ್ದು ಬರ್ತಾರ?
ಲಗೇಜ್ ತಗೊಂಡು.
ಆ ಚಿಂಟು ಬ್ಯಾಗೆ ಸಾಕು, ಅಷ್ಟೊಂದು ಲಗೇಜ್ ಯಾಕೆ ಹೋಗ್ಬೇಕು?
ಅವನವೇ, ನನ್ನವ್ ಏನ್ ಬಟ್ಟೆನೂ ಇಲ್ಲ.
ಸುಮ್ಮನೆ ಇರಪ್ಪ.
ಫುಲ್ ಅವನವೇ ಬಟ್ಟೆ.
4 ದಿನ ಇರತ್ತೆ. ಈ ಕಡೆ ಎರಡು ಬಟ್ಟೆ.
ಗೈಸ್.
ಐತೆ ಕಣಪ್ಪ, ಯಾವ್ದೋ ಒಂದು ತಗೊಂಬ, ಅದೇ ಇದೆ ಅಂತ ಇಲ್ಲ.
ಬಾಯ್ ಗೈಸ್, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys.
Coffee ಮಾಡ್ತೇನೆ.
Rest ಬೇಕು ಗೈಸ್, ರೆಸ್ಟ್.